ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಹೊಸಬ್ರು ನಮ್ಮ ಚಾನಲ್ ನೋಡ್ಲತ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವತ್ತು ನಾನು ಕಟೋರಿ ಬ್ಲೌಸ್ನ ಯಾವ ರೀತಿಯಾಗಿ ಕಟಿಂಗ್ ಮಾಡೋದು ಅಂಥೇಳಿ thirty eight size katori blouse ಕಟಿಂಗ್ನ ತೋರಿಸ್ತಾ ಇದ್ದೀನಿ. ಇವಾಗ ಹುಕ್ಸ್ ಪಟ್ಟಿಯಿಂದ ಹಿಡಿದು ಆರ್ಮ್ ಹೋಲ್ ಏನು ಎಂಡಿಂಗ್ ಇದೆ ಇಲ್ಲ, ಸೊ ಅಲ್ಲಿವರೆಗೂ ನಾನು ನೋಡ್ತಾ ಇದ್ದೀನಿ ಲೆಂತ್ನ. ಆ blouse ಅಗಲ ಬಂದು ಒಂಬತ್ತುವರೆ ಇಂಚ್ ಐತಿ. ಇವಾಗ ಸೊಂಟದ ಸುತ್ತಳತೆನ ನಾವು ಸೆಕೆಂಡ ಚೆಕ್ ಮಾಡ್ಕೋಬೇಕಾಗ್ತೈತಿ. ಇವಾಗ ನಾವು ಹುಕ್ಸ್ ಪಟ್ಟಿ ಏನು ಜಾಯಿಂಟ್ ಮಾಡಿದ್ವಲ್ಲ ಅದನ್ನ ಬಿಟ್ಟು ಈ ರೀತಿಯಾಗಿ ನಾವು ಫೋರ್ ಲೇಯರಾಗಿ ಈ ರೀತಿಯಾಗಿ ಮಡ್ಚ್ಕೊಂಡ್ವಿ ಅಂತಂದ್ರೆ ನಮ್ಗೆ ಈಸಿಯಾಗಿ ನಮ್ಗೆ ಸೊಂಟದ ಸುತ್ತಳತೆ ಸಿಕ್ಬಿಡ್ತೈತಿ. ಇವಾಗ ನಾನು ಅಳತೆ ಪಟ್ಟಿಯಿಂದ ನೋಡ್ತಾ ಇದ್ದೀನಿ ಎಷ್ಟಿದೆ ಅಂಥೇಳಿ. ಕರೆಕ್ಟಾಗಿ ಏಳು ಮುಕ್ಕಾಲು ಇಂಚು ಸೊ ಬಂತು. ಈ ರೀತಿಯಾಗಿ ನಾವು ಸೊಂಟದ ಸುತ್ತಳತೆಯನ್ನು ಈಸಿಯಾಗಿ ನಾವು ತಿಳ್ಕೊಬೋದು. ಇವಾಗ ನೆಕ್ಸ್ಟ್ ಇವಾಗ ಆ blouse ಲೆಂತ್ನ ನಾನು ಚೆಕ್ ಮಾಡ್ತೀನಿ. ಇವರು ರೆಡಿ ಬ್ಲೌಸ್ಗಿಂತನೂ ಒಂದು ಅರ್ಧ ಇಂಚ್ ಆಗುವಷ್ಟು ಲೆಂತ್ನ ಜಾಸ್ತಿ ಇಡು ಅಂತ ಹೇಳಿದರು. ಸೊ ಇವಾಗ ರೆಡಿ ಎಷ್ಟು ಬರುತ್ತಲ್ಲ ಅಷ್ಟು ನೋಡಿಕೊಂಡು ಒಂದು ಅರ್ಧ ಇಂಚ್ ಆಗುವಷ್ಟು ಎಕ್ಸ್ಟ್ರಾನ ನಾನು ತೊಗೊಳ್ತೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾರೆ ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಸೊ ಇವಾಗ blouse ಲೆಂತು ಎಷ್ಟಿದೆ ಅಂತೇಳಿ ಮಾರ್ಕ್ನ ಹಾಕ್ತೀನಿ. ನಾನು ಈ blouse ಕೂಡ stitching ಮಾ ವಿಡಿಯೋನ ನೆಕ್ಸ್ಟ್ ಹಾಕ್ತೀನಿ. ಇವಾಗ ರೆಡಿ blouse ಎಷ್ಟಿದೆ ಎಲ್ಲ ಬ್ಲೌಸ್ಗಿಂತನೂ ನಾನು ಎರಡು ಇಂಚ್ ಎಕ್ಸ್ಟ್ರಾ ತೊಗೊಳ್ತೀನಿ. ನಾರ್ಮಲ್ ಬ್ಲೌಸ್ ಕಟ್ಟಿಂಗಲ್ಲಿ ಯಾವ ರೀತಿಯಾಗಿ ತೊಗೊಳ್ತೀವಲ್ಲ ಇದರಲ್ಲೂ ನಾನು ತೊಗೊಳ್ತೀನಿ. ಬಟ್ ಇದರಲ್ಲಿ ಡಾಟ್ಸ್ನ ಹಿಡಿಯೋದಿರಂಗಿಲ್ಲ. ನಾನು ಸೊ ಯಾವ ರೀತಿಯಾಗಿ ಕಟಿಂಗ್ ಮಾಡೋದಂತೇಳಿ ತೋರಿಸ್ತೀನಿ. ಈ ರೀತಿ ಈ ಮೆಥಡ್ ಒಳಗೆ ನಾನು ಕಟಿಂಗ್ ಮಾಡಿ stitching ಮಾಡಿದ್ದೀನಿ. ಫಿಟ್ಟಿಂಗ್ ಕೂಡ ಅಷ್ಟೇ ಕರೆಕ್ಟಾಗಿ ಬಂದೈತಿ. ಸೊ ಅದನ್ನ ಅದಕ್ಕಾಗಿ ನಾನು ಇವತ್ತು ಈ ಒಂದು ಮೆಜರ್ಮೆಂಟ ಬ್ಲೌಸ್ ಕಟ್ಟಿಂಗ್ನ ತೋರಿಸ್ತಾ ಇದ್ದೀನಿ. ಕರೆಕ್ಟಾಗಿ ರೆಡಿ blouse ಹದಿಮೂರುವರೆ ಇಂಚು ತೊಗೊಂಡಿದ್ದೀನಿ. ರೆಡಿ ಹದಿಮೂರು ಬಂದಿತ್ತು, ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೋ ಅಂತ ಹೇಳಿದರು. ಆ ಟೋಟಲಾಗಿ ಒಂದು stitching ಮಾರ್ಜಿನ್ಗೋಸ್ಕರ ಒಂದು ಟೂ ಇಂಚಸ್ನ ಆ್ಯಡ್ ಮಾಡ್ಕೊಳ್ತೀನಿ. ಕರೆಕ್ಟಾಗಿ ಹದಿಮೂರುವರೆ ಪ್ಲಸ್ ಎರಡು ಹದಿನೈದುವರೆ ಇಂಚನ್ನ ನಾನು ಮಾರ್ಕ್ ಹಾಕಿ ಉಳಿದಿರ್ತಕ್ಕಂಥ ಎಕ್ಸ್ಟ್ರಾ ಏನು ಪೇಪರ್ ಐತಲ್ಲ ಅದನ್ನ ಕಟ್ ಮಾಡಿ ತೆಗಿತೀನಿ. ಅಂದರೆ ಹೊಸದಾಗಿ ಹೊಲಿಯೋರು ನಾರ್ಮಲ್ blouse ಮತ್ತು ಕಟ್ಟಿಂಗ್ ಮತ್ತು ಕಟೋರಿ ಬ್ಲೌಸ್ ಕಟ್ಟಿಂಗ್ ಎರಡು ಕನ್ಫ್ಯೂಸ್ ಆಗುತ್ತಲ್ಲ. ಸೊ ಆ ಒಂದು ಬ್ಲೌಸ್ಗೆ ನಾವು ಯಾವ ರೀತಿಯಾಗಿ ಅಳತೆನ ತೊಗೋತೀವಲ್ಲ ಅದೇ ರೀತಿಯಾಗಿ ಅಳತೆ ತೊಗೊಂಡು ಯಾವ ರೀತಿಯಾಗಿ ಕಟೋರಿ ಬ್ಲೌಸ್ನ ಕಟ್ಟಿಂಗ್ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಕೊಡಿ, ಹಾಗೆ ಆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂತಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇವಾಗ ಒಂದು ಕಾಲು ಇಂಚ್ ಆಗುವಷ್ಟು ಈ ರೀತಿಯಾಗಿ ಮಾರ್ಕ್ ಹಾಕ್ತಾಯಿದ್ರಿ. ಏನಕ್ಕೆ ಅಂತಂದರೆ ನಾವು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿನ ಅಟ್ಯಾಚ್ ಮಾಡ್ತೀವಲ್ಲ, ಸೊ ಅದಕ್ಕೋಸ್ಕರ ಒಂದು ಕಾಲು ಇಂಚು ಅಥವಾ ಅರ್ಧ ಇಂಚು ಈ ರೀತಿಯಾಗಿ ನಾವು ಎಕ್ಸ್ಟ್ರಾ ಬಿಡಬೇಕಾಗ್ತೈತಿ. ಸೊ ಇವಾಗ ತರ್ಟಿ ಏಯ್ಟ್ ಸೈಜ್ ಕಟೋರಿ ಬ್ಲೌಸ್ನ ನಾವು ಯಾವ ರೀತಿಯಾಗಿ ಮಾರ್ಕಿಂಗ್ ಮಾಡೋದಂತ ಹೇಳಿ ಸ್ಟಾರ್ಟ ಮಾಡೋಣಂತ. ಮೊದಲಿಗೆ ಇವಾಗ ಬ್ಲೌಸ್ನ ಲೆಂತ್ ಚೆಕ್ ಮಾಡ್ಕೊಂಡ್ವಿ, ಮತ್ತು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿಗೋಸ್ಕರ ಒಂದು ಕಾಲು ಇಂಚ್ ಆಗುವಷ್ಟು ಮಾರ್ಕ್ ಕೂಡ ಹಾಕಿದ್ವಿ. ಇವಾಗ ಎದೆ ಸುತ್ತಳತೆ ಎಷ್ಟೈತಿ, ಒಂಬತ್ತುವರೆಗೆ ಇಂಚ್ಗೆ ಮಾರ್ಕ್ ಹಾಕ್ಕೊಂಡು ನಾನು stitching ಮಾರ್ಜಿನ್ಗೋಸ್ಕರ ಎರಡು ಇಂಚ್ ಎರಡು ತೊಗೋಬಹುದು, ಅಥವಾ ನಾನಿಲ್ಲಿ ಒಂದೂವರೆ ಇಂಚ್ ಅಷ್ಟೇ ತೊಗೊಂಡಿದ್ದೀನಿ. ಒಂಬತ್ತುವರೆ ಪ್ಲಸ್ ಒಂದೂವರೆ ಇಂಚ್ ಅಂತಂದರೆ ಟೋಟಲ್ ಆಗಿ ಹನ್ನೊಂದುವರೆ ಇಂಚ್ ಆಯಿತು. ಇವಾಗ ನಾವು ಸೊಂಟದ ಸುತ್ತಳತೆನ ಮಾರ್ಕಿಂಗ ಮಾಡಬೇಕಾಕೈತಿ. ಸೊಂಟದ ಸುತ್ತಳತೆ ಬಂದು ಏಳು ಮುಕ್ಕಾಲು ಇಂಚ್ ತೊಗೊಂಡಿದ್ವಲ್ಲ, ಅದನ್ನ ಮಾರ್ಕ್ ಹಾಕ್ತೀನಿ. ಇಲ್ಲಿ ನಾರ್ಮಲ್ blouse ರೀತಿಯಲ್ಲಿ ನಾವು ಟಕ್ಸ್ ಹಿಡಿಯಲ್ಲ, ನಾವು ಸೆಪ್ರೇಟಾಗಿ ಕಟೋರಿ ಪಾರ್ಟ್ಸ್ನ ಕಟಿಂಗ್ ಮಾಡ್ಕೊಳ್ಳೋದ್ರಿಂದ ನಾನಿಲ್ಲಿ stitching ಮಾರ್ಜಿನ್ಗೋಸ್ಕರ ಒಂದೂವರೆ ಇಂಚ್ ಅಷ್ಟೇ ನಾನು ಆ್ಯಡ್ ಮಾಡ್ಕೊಳ್ತೀನಿ. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಯಾವ ರೀತಿಯಾಗಿ ಕಟಿಂಗ್ ಮಾಡ್ತೀನಿ ಅಲ್ಲ, ಅದೇ ಮೆಥಡ್ ಒಳಗೆ ನೀವು ನಿಧಾನವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೆಕ್ ವಿಡ್ತ್ ಬಂದು ಎರಡು ಇಂಚ್ ತೊಗೊಂಡಿದ್ದೀನಿ, ಮತ್ತು ಶೋಲ್ಡರ್ ಮೂರು ಕಾಲು ಇಂಚ್ ತೊಗೊಂಡಿದ್ದೀನಿ. stitching ಲ್ಲಿ ಒಂದು ಅರ್ಧ ಇಂಚ್ ಹೋದರೂ ಎರಡು ಮುಕ್ಕಾಲು ಇಂಚು ಕರೆಕ್ಟಾಗಿ ಶೋಲ್ಡರ್ ಕೂರುತ್ತೆ. ಸೊ ನಾನು ಮೂರು ಕಾಲು ಇಂಚು ಮತ್ತು ನೆಕ್ ವಿಡ್ತು ಎರಡು ಇಂಚನ್ನ ತೊಗೊಂಡಿದ್ದೀನಿ. ಇವಾಗ ಕೊರಳಿನ ಉದ್ದ ಬಂದು ಏಳು ಇಂಚ್ಗೆ ಮಾರ್ಕ್ ಹಾಕ್ಲಾಕತ್ತೀನಿ. ನೆಕ್ ವಿಡ್ತು ಎರಡು ಕಾಲು ಇಂಚ್ ತೊಗೊಂಡಿದ್ದೀನಿ. ಈ ಸೈಡ್ ಕೂಡ ಏಳು ಇಂಚ್ಗೆ ಮಾರ್ಕ್ನ ಹಾಕ್ತಾಯಿದ್ದೀನಿ. ಏಳು ಇಂಚ್ ಅಂತಂದರೆ ನಾವು stitching ಶೋಲ್ಡರಲ್ಲಿ ನಾವು ಜಾಯಿಂಟ್ ಮಾಡುವಾಗ ಅರ್ಧ ಇಂಚ್ ಹೋಯ್ತು ಅಂತಂದರೆ ರೆಡಿ ನಮಗೆ ಆರೂವರೆ ಇಂಚ್ ಬರ್ತೈತಿ. ಈ ಸೈಡ್ ಕೂಡ ಎಷ್ಟು ಮೇಲ್ಗಡೆ ತೊಗೊಂಡಿದ್ವಲ್ಲ ಅಷ್ಟಕ್ಕೆ ಮಾರ್ಕ್ ಹಾಕಿ. ಇವಾಗ ಆರ್ಮೋಲ್ ನಾವು ಮಾರ್ಕಿಂಗ್ ಮಾಡಬೇಕು ಅಂತಂದರೆ ಆರ್ಮೋಲ್ ಲೆಂತ್ ಎಷ್ಟಿದೆ ಅಂಥೇಳಿ ಮೊದಲಿಗೆ ನಾವು ಚೆಕ್ ಮಾಡ್ಕೋಬೇಕಾಕೈತಿ. ಲೈಟಾಗಿ ಬಟ್ಟೆನ ಈ ರೀತಿಯಾಗಿ ಎಳೆದು ಎಷ್ಟಿದೆ ಅಂಥೇಳಿ ಆರ್ಮ್ ಹೋಲ್ ಲೆಂತ್ನ ನಾನು ಚೆಕ್ ಮಾಡ್ಲತ್ತೀನಿ. ಕರೆಕ್ಟಾಗಿ ಇವಾಗ ಆರ್ಮ್ ಹೋಲ್ ಲೆಂತ್ ಬಂದು ಕರೆಕ್ಟಾಗಿ ಏಳು ಮುಕ್ಕಾಲು ಇಂಚಿದೆ. ಸೊ ಏಳು ಮುಕ್ಕಾಲು ಇಂಚ್ ಅಂತಂದರೆ ನಾನು ಈ ಬ್ಲೌಸ್ಗೆ ಐದು ಇಂಚು ಆರ್ಮ್ ಹೋಲ್ ಲೆಂತ್ನ ತೊಗೋತೀನಿ, ಕರೆಕ್ಟಾಗಿನೇ ಬರುತ್ತೆ. ನಿಮ್ಗೆ ಹೆಚ್ಚು ಕಡಿಮೆ ಬಂತು ಅಂತಂದರೆ, ಕಡಿಮೆ ಬಂತು ಅಂತಂದರೆ ಆರ್ಮ್ ಹೋಲ್ ಲೆಂತ್ನ ಸ್ವಲ್ಪ ನಾವು ಜಾಸ್ತಿ ಮಾಡ್ಕೋಬೇಕು. ನಮಗೆ ಇನ್ನೂ ಸ್ವಲ್ಪ ಆರ್ಮ್ ಹೋಲ್ ಲೆಂತ್ ನಮಗೆ ಜಾಸ್ತಿ ಬರ್ತಾ ಇದೆ ಅಂತಂದರೆ ಡೌನಿಂಗ್ನ ಸ್ವಲ್ಪ ಕಡಿಮೆ ಮಾಡಿಕೊಂಡ್ರೆ ಇಷ್ಟೇ ಆಯಿತು. ಇವಾಗ ಫ್ರಂಟ್ ಸೈಡ್ ಶೇಪ್ನ ಹಾಕ್ಲಾಕತ್ತೀನಿ. ಈ ಸೈಡು ಒಂದು ಇಂಚ್ಗೆ ಮಾರ್ಕ್ ಮಾಡ್ತೀನಿ. ಬ್ಯಾಕ್ ಸೈಡಲ್ಲಿ ನಾವು ಒಂದೂವರೆ ಅಥವಾ ಒಂದು ಕಾಲು ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಫೋಲ್ಡ್ ಮಾಡೋದ್ರಿಂದ ನಮಗೆ ಆರ್ಮ್ ಹೋಲ್ ಹಾಕಲಿಕ್ಕೆ ನಮಗೆ ಸುಲಭ ಅನಿಸುತ್ತೆ. ಅದಕ್ಕೋಸ್ಕರ ಈ ರೀತಿಯಾಗಿ ಪಾಯಿಂಟ್ನ ನಾನು ಹಾಕ್ತಾಯಿದ್ದೀನಿ.
ಸೊ ಈ ರೀತಿಯಾಗಿ ಆರ್ಮೋಲ್ ಶೇಪ್ ಹಾಕೋದು ಕಂಪ್ಲೀಟ್ ಆಯಿತು. ಬ್ಯಾಕ್ ಸೈಡಲ್ಲಿ ನಾವು ಕಟಿಂಗ್ ಮಾಡುವಾಗ ಒಂದು ಅರ್ಧ ಇಂಚು ಅಥವಾ ಕಾಲು ಇಂಚು ಆಗುವಷ್ಟು ಎಕ್ಸ್ಟ್ರಾ ತೊಗೊಂಡು ಕಟ್ ಮಾಡಿದರೆ ಆಯಿತು. ನೆಕ್ಸ್ಟ್ ಇವಾಗ ನಾನು ಈ ಲೈನನ್ನು ಜಾಯಿಂಟ ಮಾಡ್ತೀನಿ. ಇಲ್ಲಿ ಕನ್ಫ್ಯೂಸ್ ಆಗುತ್ತೆ, ನಾವು ನಾರ್ಮಲ್ ಬ್ಲೌಸ್ ಕಟಿಂಗ್ ಮಾಡುವಾಗ ಏನು ಮಾಡ್ತೀವಿ, ಒಂದೂವರೆ ಇಂಚು ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ ಆ ಲೈನ್. ಈ ಸೈಡಲ್ಲಿ ನಾವು ಈ ಒಂದು ಬ್ಲೌಸ್ ಕಟಿಂಗ್ ಒಳಗೆ ಪಾ ಕಟೋರಿ ಪಾರ್ಟ್ಸ್ನ ಸೆಪ್ರೇಟಾಗಿ ಕಟಿಂಗ್ ಮಾಡೋದ್ರಿಂದ stitching ಮಾರ್ಜಿನ್ನ ಅಷ್ಟೇ ಆ್ಯಡ್ ಮಾಡ್ಕೊಳ್ಬೇಕಾಗಿರ್ತೈತಿ. ಸೊ ಇಷ್ಟೆಲ್ಲ ಆದ ನಂತರ ನಾನು ಇವಾಗ ಫ್ರಂಟ್ ಸೈಡಲ್ಲಿ ಕೂಡ ಆ ಶೇಪ್ನ ತೆಗೆದುಬಿಡ್ತೀನಿ ಇವಾಗಲೇ. ಇದಾದ ನಂತರ ನೆಕ್ಸ್ಟ್ ನಾನು ಇಲ್ಲಿ ಎರಡೂವರೆಗೆ ಒಂದು ಮಾರ್ಕ್ ಹಾಕ್ತೀನಿ. ಕಟೋರಿ ಪಾರ್ಟ್ಸ್ನ ನಾವು ಜಾಯಿಂಟ್ ಮಾಡೋದಕ್ಕೋಸ್ಕರ ಒಂದು ಸೈಡ್ ಮೂರುವರೆ ಇಂಚು, ಒಂದು ಸೈಡ್ ಎರಡೂವರೆ ಇಂಚು ಕ್ರಾಸ್ ಬೆಲ್ಟಿಗೆ ನಾನು ಮಾರ್ಕ್ನ ಹಾಕಿದೆ. ಆರ್ಮೋಲ್ ಸೈಡ ಒಂದು ಮೂ ಎರಡೂವರೆ ಇಂಚ್ಗೆ ಮಾರ್ಕ್ ಹಾಕಿದ್ದೀನಿ ನಾನು. ಕಟೋರಿ ಪಾರ್ಟ್ಸ್ನ ನಾವು ತೆಗಿಲಾಕ ಈಸಿ ಆಗ್ತೈತೆ ಅನ್ನೋದಕ್ಕೋಸ್ಕರ. ಇವಾಗ ಬಸ್ಟ್ ಪಾಯಿಂಟ್ ಎಷ್ಟಿದೆ ಅಂತ ಹೇಳಿ ನೋಡ್ತಾ ಇದ್ದೀನಿ. ಸೊ ಹನ್ನೆರಡು ಇಂಚಿತ್ತು, ಹನ್ನೆರಡು ಇಂಚಿಗೆ ಮಾರ್ಕ್ ಹಾಕಿ ಇವಾಗ ಕ್ರಾಸ್ ಬೆಲ್ಟ್ ಲೈನನ್ನು ಹೇಳ್ತೀನಿ. ಇದು ಎಳೆದಾದ ನಂತರ ನಾವು ಕಟೋರಿ ಏನು ಪಾರ್ಟ್ಸ್ ಅದಲ್ಲ ಅದರದ್ದು ಎಷ್ಟು ಅಗಲ ಇದೆ ಅಂಥೇಳಿ ಚೆಕ್ ಮಾಡ್ತಾ ಇದ್ದೀನಿ. ಕರೆಕ್ಟಾಗಿ ಅದು ಐದು ಕಾಲು ಇಂಚಿದೆ. ಸೊ ನಾನು ಇವಾಗ ಐದು ಕಾಲು ಇಂಚಿಗೆ ಮಾರ್ಕ್ ಹಾಕೋ ಮೊದಲು ಇವಾಗ ಏನು ಎಕ್ಸ್ಟ್ರಾ ಪಾರ್ಟ್ಸ್ ಏನೈತಲ್ಲ, ನಾನು ಫ್ರಂಟ್ ಎರಡು ಲೇಯರ್ ತೊಗೊಂಡಿದ್ದೀನಲ್ವ ಇವಾಗ ಕಟಿಂಗ್ ಮಾಡೋಕ್ಕೆ ನಾನು ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು. ಇವಾಗ ಫ್ರಂಟ್ ಪಾರ್ಟಲ್ಲಿ ಅಷ್ಟೇ ಮಾರ್ಕ್ ಹಾಕಿ ತೆಗೆದಿದ್ದೀನಿ. ಯಾಕಂತಂದರೆ ಬ್ಯಾಕ್ ಪಾರ್ಟಲ್ಲಿ ನಾವು ಡಾಟ್ ಪಾಯಿಂಟ್ನ ಹಿಡಿತೀವಲ್ವ, ಅದಕ್ಕೋಸ್ಕರ ಒಂದು ಇಂಚನ್ನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಇಂಚನ್ನು ಆ್ಯಡ್ ಮಾಡಿ ಈ ರೀತಿಯಾಗಿ ಬ್ಲೌಸ್ ಕಟ್ಟಿಂಗ್ನ ನಾನು ಎಕ್ಸ್ಟ್ರಾ ಉಳಿದಿರ್ತಕ್ಕಂಥ ಒಂದು ಪೇಪರ್ನ ಕಟ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ಪ್ರತಿ ಸಲ ನಾನು ಬ್ಲೌಸ್ ಮೇಲೆ ಮಾರ್ಕಿಂಗ್ ತೋರಿಸ್ತಿದ್ನಲ್ಲ, ಫಸ್ಟ್ ಟೈಮ್ ನಾನು ಪೇಪರ್ ಮೇಲೆ katoriblousecutting ತೋರಿಸ್ತಾ ಇದ್ದೀನಲ್ಲ, ಸೊ ಅದಕ್ಕೋಸ್ಕರ ಬ್ಲೌಸ್ ಅಂತಲೇ ಬಾಯಿಗೆ ಬರ್ತಾೈತೆ. ಸೊ ಇವಾಗ ಐದು ಕಾಲು ಇಂಚ್ಗೆ ನಾನು ಮಾರ್ಕ್ ಹಾಕಿದ್ದಾಯಿತು. ಇವಾಗ ಎಲ್ಲ ಪಾಯಿಂಟ್ಸ್ನು ಈ ಸೈಡ್ ಕೂಡ ಒಂದು ಇಂಚ್ ಆಗುವಷ್ಟು ಒಂದು ಮಾರ್ಕ್ ಮಾಡ್ತೀನಿ. ಇವಾಗ ಎಲ್ಲ ಪಾಯಿಂಟ್ನು ಇವಾಗ ಜಾಯಿಂಟ್ ಮಾಡಿದರೆ ಕಟೋರಿ ಪಾರ್ಟ್ ನಮಗೆ ರೆಡಿ ಆಯಿತು. ಇವಾಗ ಕಟಿಂಗ್ ಆದ ನಂತರ ಈ ಕಟೋರಿ ಪಾರ್ಟ್ಸ್ಗೆ ಯಾವ ರೀತಿಯಾಗಿ ನಾವು ಎಕ್ಸ್ಟ್ರಾ ಅಳತೆನ ತೊಗೊಂಡು ಯಾವ ರೀತಿಯಾಗಿ ಕಟೋರಿ ಪಾರ್ಟ್ಸ್ ರೆಡಿ ಮಾಡೋದು ಅಂತ ಹೇಳ್ಕೊಡೋದು ತೋರಿಸ್ತೀನಿ. ನಾನು ಪ್ರತಿಯೊಂದು ಬ್ಲೌಸಸ್ನ ಇದೇ ರೀತಿಯಾಗಿ ಕಟಿಂಗ್ ಮಾಡೋದು ಮತ್ತು ಫಿಟ್ಟಿಂಗ್ ಕೂಡ ಕರೆಕ್ಟಾಗಿರುತ್ತೆ. ಸೊ ಈ ಒಂದು ಬ್ಲೌಸ್ನ ಕಟಿಂಗ್ ಮಾ ಪೇಪರ್ ಕಟಿಂಗ್ ಮಾಡಿ ಆ ಬ್ಲೌಸ್ ಕೂಡ ಕಟಿಂಗ್ ಮಾಡಿ ಫಿಟ್ಟಿಂಗ್ ಕರೆಕ್ಟಾಗಿ ಬಂದ ನಂತರ ನಾನು ಇವಾಗ ಅಷ್ಟೇ ಇದು ಕಟಿಂಗ್ ವಿಡಿಯೋನ ಹಾಕ್ತಾಯಿದ್ದೀನಿ. ಎರಡು ಪಾರ್ಟ್ಸ್ನ ನಾನು ಸೆಪ್ರೇಟ್ ಮಾಡ್ತಾಯಿದ್ದೀನಿ ಇವಾಗ, ಬ್ಯಾಕ್ ಪಾರ್ಟು ಮತ್ತು ಫ್ರಂಟ್ ಪಾರ್ಟು ಹಾಗೆ ಫೋಲ್ಡಿಂಗ್ ಮಾಡ್ಕೊಂಡಿದ್ನಲ್ಲ. ಇವಾಗ ನಾನು ಕೊರಳಿನ ಶೇಪ್ ಏನೈತಲ್ಲ ಅದನ್ನ ಕಟ್ ಮಾಡಿ ತೆಗಿಲತ್ತೀನಿ.
ಇದಾದ ನಂತರ ಕ್ರಾಸ್ ಬೆಲ್ಟ್ನ ನಾನು ತೆಗೆದುಬಿಡ್ತೀನಿ. ಸೊ ಇವಾಗ ಈ ಸೈಡ್ ಒಂದು ಇಂಚ್ ಆಗುವಷ್ಟು, ಈ ಸೈಡ್ ಒಂದು ಇಂಚ್ ಆಗುವಷ್ಟು ಈ ರೀತಿಯಾಗಿ ಕ್ರಾಸ್ ಆಗಿ ತೆಗಿತೀವಿ. ಯಾಕಂತಂದರೆ ನಾರ್ಮಲ್ ಬ್ಲೌಸಲ್ಲಿ ನಾವು ಡಾಟ್ನ ಹಿಡ್ತೀವಿ, ಸೊ ಮ್ಯಾನೇಜ್ ಆಗುತ್ತೆ. ಸೊ ಇದರಲ್ಲಿ ನಾವು ಯಾವ ಡಾಟ್ನ ಹಿಡಿಯಲ್ಲ, ಹೀಗಾಗಿ ನಾನು ಈ ರೀತಿಯಾಗಿ ಶೇಪ್ನ ತೆಗಿತಾ ಇದ್ದೀನಿ. ರೆಡಿ ಬ್ಲೌಸಲ್ಲಿ ಕೂಡ ಎಷ್ಟು ಸೈಡ್ ಫಿಟ್ಟಿಂಗಲ್ಲಿ ಎಷ್ಟು ಲೆಂತ್ ಬರುತ್ತೆ ಅಂಥೇಳಿ ಚೆಕ್ ಮಾಡಿಕೊಂಡು ನಾನು ಈ ರೀತಿಯಾಗಿ ಲೈನನ್ನು ಎಳಿತಾ ಇದ್ದೀನಿ. ಕರೆಕ್ಟಾಗಿ ಇದು ಎಂಟು ಇಂಚು ಬರುತ್ತೆ. ಸೊ ರೆಡಿ ಬ್ಲೌಸಲ್ಲಿ ಎಷ್ಟಿದೆ ಅಂಥೇಳಿ ಚೆಕ್ ಮಾಡ್ಕೊಳ್ತೀನಿ. ಅದರಲ್ಲಿ ಕೂಡ ಕರೆಕ್ಟಾಗಿ ನನಗೆ ಏಳು ಕಾಲು ಇಂಚ್ ಬರ್ತಾಯಿದೆ. ಸೊ ಒಂದು ಸ್ವಲ್ಪ ಲೆಂತ್ ಜಾಸ್ತಿ ಇಡಂದಿದ್ರಲ್ವ, ಇವಾಗ ಕರೆಕ್ಟಾಗಿ ನಮಗೆ ಕರೆಕ್ಟಾಗಿ ಎಂಟು ಇಂಚು ಲೆಂತ್ ಕರೆಕ್ಟಾಗಿದೆ. ಸೊ ಇವಾಗ ಎಕ್ಸ್ಟ್ರಾ ಈ ಸೈಡ್ ಒಂದು ಇಂಚ್ ಆಗೋಷ್ಟು, ಈ ಸೈಡ್ ಒಂದು ಇಂಚ್ ಆಗೋಷ್ಟು ಈ ರೀತಿಯಾಗಿ ಬಟ್ ಕಟ್ ಮಾಡಿ ತೆಗಿತೀನಿ. ನಾನು ಪ್ರತಿಯೊಂದು ಕಟಿಂಗಲ್ಲಿ ಅಂದರೆ ನಾನು ಇಲ್ಲಿ stitching ಮತ್ತು ಕಟಿಂಗ್ ಕಲೀಲಕ್ಕೆ ಎಲ್ಲಿ ಹೋಗಿಲ್ಲಲ್ಲ, ಸೊ ನಾನು ಒಂದೊಂದು ಪಾಯಿಂಟ್ ಕೂಡ ನಾನು ಯಾವ ರೀತಿಯಾಗಿ ಇಂಪ್ರೂವ್ ಮಾಡಿಕೊಂಡೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ರೀತಿಯಾಗಿ ನಾನು ಕಟಿಂಗ್ ಮಾಡಿ ಮೊದಲಿಗೆ ನನ್ನ ಬ್ಲೌಸ್ನ ಕಟಿಂಗ್ ಮಾಡಿ ನನ್ನ ಬ್ಲೌಸ್ನ stitching ಮಾಡಿ ಫಿಟ್ಟಿಂಗ್ ಕರೆಕ್ಟ್ ಬಂದ ನಂತರ ನಾನು ಮೊದಲಿಗೆ ನಾನು ಅಂದರೆ ಸ್ಟಾರ್ಟಿಂಗ್ ಟೈಲರಿಂಗ್ ಮಾಡುವಾಗ ಈ ರೀತಿಯಾಗಿ ನಾನು ಕಟಿಂಗ್ ಮಾಡ್ತಿದ್ದೆ. ಸೊ ಇವಾಗ ನಾನು ಆರ್ಮೋಲ್ ಸೇಪ್ ಏನು ಹಾಕಿದ್ನೆಲ್ಲ ತೆಗಿತಾ ಇದ್ದೀನಿ. ಬ್ಯಾಕ್ ಪಾರ್ಟಲ್ಲಿ ನೋಡ್ತಾ ಇರ್ಬೋದು, ಒಂದು ಹಾಫ್ ಇಂಚಾಗುವಷ್ಟು ಎಕ್ಸ್ಟ್ರಾ ನಾನು ಮಾರ್ಕ್ನ ಹಾಕಿ ಸೇಪ್ ಕೂಡ ತೆಗ್ದೇನಿ. ಇವಾಗ ಕಟೋರಿ ಪಾರ್ಟ್ನ ಯಾವ ರೀತಿಯಾಗಿ ಮಾರ್ಕ್ ಹಾಕೋದಂತ ಹೇಳಿ ತೋರಿಸ್ತೀನಿ. ಸೊ ನಾವು ಈ ರೀತಿಯಾಗಿ ಇಟ್ಟು ಈ ಒಂದು ಸೈಡ್ ಏನೈತಲ್ಲ, ಒಂದು ಸೈಡ್ ಒಂದೂವರೆ ಇಂಚು, ಆ ಸೈಡ್ ಒಂದೂವರೆ ಇಂಚು ಈ ರೀತಿಯಾಗಿ ನಾನು ಎಕ್ಸ್ಟ್ರಾ ತೊಗೊಳ್ತೀನಿ. ಇನ್ನೊಂದು ಸೈಡ್ ಕೂಡ ಒಂದೂವರೆ ಇಂಚಾಗುವಷ್ಟು ಎಕ್ಸ್ಟ್ರಾನ ಮಾರ್ಕ್ನ ಹಾಕ್ತೀನಿ. ಇದೇ ಒಂದು ಮೆಜರ್ಮೆಂಟ್ನ ನಾನು blouse stitching ವಿಡಿಯೋ ಕೂಡ ನಾನು ಮುಂದೆ ಬರ್ತಕ್ಕಂಥ ವಿಡಿಯೋ ಒಳಗೆ ಅಪ್ಲೋಡ್ ಮಾಡ್ತೀನಿ. ಯಾಕೆ ಅಂತಂದರೆ ಅದೇ blouse ಕಟ್ಟಿಂಗು ಮತ್ತು stitching ವಿಡಿಯೋ ಹಾಕಿದರೆ ಯಾರು ಸ್ಟಾರ್ಟಿಂಗ್ ನೋಡ್ತಾ ಇದ್ದಾರಲ್ಲ stitching ಮಾಡೋರು ತುಂಬಾ ಯೂಸ್ ಆಗುತ್ತೆ. ಸೊ ಇವಾಗ ಐದು ಕಾಲು ಇಂಚ್ ಆಗುವಷ್ಟು ನಾವು ಈ ಕಟೋರಿ ಪಾರ್ಟ್ಸ್ ಆಗಲ್ಲ ಐತಲ್ಲ, ಸೊ ಸೆಂಟ್ರಲ್ಲಿ ಮಧ್ಯ ಅಂತಂದರೆ ನಾವು ಎಷ್ಟು ಬರುತ್ತೆ ಅಂಥೇಳಿ ನೋಡಬೇಕು. ಅಂದರೆ ಎರಡೂವರೆ ಮೇಲೆ ಒಂದು ಪಾಯಿಂಟ್ ಬರುತ್ತೆ. ಸೊ ಆ ಒಂದು ಪಾಯಿಂಟದ ಸ ನಂತರ ನಾವು ಕೆಳಗಡೆ ಒಂದು ಒಂದೂವರೆ ಇಂಚಾಗುವಷ್ಟು ಲೆಂತ್ಗೆ ಒಂದು ಲೈನನ್ನು ಎಳಿಬೇಕು. ನೀವು ನೋಡ್ತಾ ಇರ್ಬೋದು, ಇವಾಗ ಲೈನನ್ನು ಎಳೆಯೋದು ಕಂಪ್ಲೀಟ್ ಆಯಿತು. ಸೊ ಎರಡು ಸೈಡ್ ಕೂಡ ಕರೆಕ್ಟಾಗಿಯೇ ಲೆಂತು ಬರ್ತಾ ಇದೆ. ಇವಾಗ ನೋಡ್ತಾ ಇರ್ಬೋದು, ಕೆಳಗಡೆ ಒಂದೂವರೆ ಇಂಚು ನಾನು ಒಂದು ಮಾರ್ಕ್ ಹಾಕಿ ಲೈನನ್ನು ಎಳೆದಿದ್ದೀನಿ. ಈ ಸೈಡಲ್ಲಿ ಯಾವುದೇ ರೀತಿಯಾಗಿ ಎಕ್ಸ್ಟ್ರಾ ನಾನು ತೊಗೊಳ್ತಾ ಇಲ್ಲ. ಈ ಒಂದು ಮೇಲ್ಗಡೆ ಸೈಡಲ್ಲಿ ಮಾತ್ರ ಒಂದು ಅಷ್ಟು stitching ಮಾರ್ಜಿನ್ಗೋಸ್ಕರ ಅಂತ ಒಂದು ಅರ್ಧ ಇಂಚ್ ಆಗುವಷ್ಟು ತೊಗೊಂಡು ಈ ರೀತಿಯಾಗಿ ನಾನು ಶೇಪ್ನ ಕೊಡ್ತಾ ಇದ್ದೀನಿ.
ಸೊ ಒಂದು ಈ ಒಂದು ಸಿಂಗಲ್ ಕಟೋರಿ ಬ್ಲೌಸ್ ಕೂಡ ನಾನು stitching ಜಾಸ್ತಿ ಅಂತಂದರೆ ಇವು ಇದೇ ಒಂದು ಮೆಜರ್ಮೆಂಟ್ blouse ಇಲ್ಲ ಒಂದು ಹನ್ನೊಂದು blouse ಅದಾವು. ಇವಾಗ ನಾನು ಮೊದಲನೇ ಬ್ಲೌಸ್ನ ಕಟ್ಟಿಂಗ್ ಮಾಡಿದ್ದೀನಿ, ತುಂಬಾ ನೀಟಾಗಿ ಬಂದೈತಿ. ಸೊ ಉಳ್ದಿರ್ತಕ್ಕಂಥ ಬ್ಲೌಸಸ್ ಕೂಡ ನಾನು stitching ಮಾಡ್ತೀನಿ. ಬಟ್ stitching ಅಂತಂದ್ರೆ ಅರ್ಜೆಂಟ್ ಒಳಗೆ ಅರ್ಜೆಂಟ್ ಯಾವ ಇರ್ತಾವಲ್ಲ ಅವನ್ನ blouse ಹೊಲಿಯೋದಾಗ್ತತಿ. ಹೀಗಾಗಿ ತೊಗೊಂಡು ಹೋಗಿಬಿಟ್ಟಿರ್ತಾರೆ, ವಿಡಿಯೋ ಮಾಡ್ಲಿಕ್ಕೆ ಸಾಧ್ಯ ಆಗಂಗಿಲ್ಲ, ಹಿಂಗಾಗಿ ಬಿಡ್ತೈತಿ. ಅದನ್ನ ಮುಂದೆ ಒಂದು ಸ್ವಲ್ಪ ಬೇಗನೆ stitching ಮಾಡಿದ್ವಿ ಅಂತಂದ್ರೆ ನಮಗೂ ಕೂಡ ವಿಡಿಯೋ ಮಾಡ್ಲಿಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಕತಿ. ಕೆಲಸ ಟೈಮ್ದೊಳಗೆ ಒಂದು ಸ್ವಲ್ಪ stitching ಮಾಡೋದು, ಮತ್ತು ನಂತರ ಮತ್ತೆ ಒಂದು ಸ್ವಲ್ಪ ಕೆಲಸ ಮಾಡಿ ಬಂದು ಮತ್ತೆ stitching ಮಾಡೋದು ಅಂತಂದ್ರೆ ವಿಡಿಯೋ ಮಾಡ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಸಪ್ರೇಟಾಗಿ ಯಾವಾಗ ನಾನು ಕಟ್ಟಿಂಗು ಅಥವಾ stitching ಮಾಡ್ತಾಯಿದ್ದೀನಲ್ಲ ಆ ವಿಡಿಯೋ ಮಾತ್ರ ನಾನು ಶೇರ್ ಮಾಡ್ತಾಯಿರ್ತೀನಿ. ಸೊ ಇವಾಗ ನಾವು ಮಾರ್ಕ್ ಹಾಕಿದಂಥ ಪಾರ್ಟ್ಸ್ನ ನಾನು ಇವಾಗ ರೆಡಿ ಮಾಡಿ ಎಲ್ಲನೂ ಕಟ್ ಮಾಡಿದ್ದೆ. ಈ ಒಂದು ಕಟ್ಟಿಂಗ್ ಮೆಥಡ್ ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡೇನಿ. ಇಷ್ಟ ಆಯಿತು ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಹಾಗೆ ಯಾರೆಲ್ಲ ನೋಡ್ಲತ್ತೀರಲ್ಲ ಎಲ್ಲರಿಗೂ ಕೂಡ thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡದೇ ಇರೋ ನಮ್ಮ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿಯೊಂದು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಯಾರೆಲ್ಲ ನೋಡ್ಲತ್ತಿರ ಎಲ್ಲರಿಗೂ ಧನ್ಯವಾದಗಳು.